Vishnuvardhan ಅವರು ಬೇರೆಯವರಲ್ಲ, ಅವ್ರ ಜೊತೆನೂ ಪಿಕ್ಚರ್ ಮಾಡಿದ್ದೇವೆ, 2 ಸಿನಿಮಾ ತೆಗೆದಿದ್ದೇನೆ. ಅವರು ನಮ್ಮವರೇ, ಅವ್ರದ್ದು ಆದಂಥ ಸೇವೆ ಇದೆ. ಆದರೆ ಯಾವುದೇ ಒಂದು ಕೆಲಸಗಳನ್ನು ನಾವು ಮಾಡಬೇಕಾದ್ರೆ ಪ್ರೀತಿಯಿಂದ ಮಾಡಬೇಕು, ಪದಬಳಕೆಗಳಲ್ಲಿ ಇಡ್ತಾ ಇರಬೇಕು. ನಾವು ಯಾರಿಗೂ ನೋವು ಕೊಡ್ತಕ್ಕಂಥವ್ರಲ್ಲ. ಇದರಲ್ಲಿ ಸ್ಕ್ರಿಪ್ಟ್ ಕಳಿಸಿದ್ದೀರಿ, ನಾನು ಯಾರಿಗೂ ಅವಮಾನ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ ಇಲ್ಲ. ಅವರು ನಮ್ಮ ಕಲಾವಿದರಿದ್ದಾರೆ, ಅವರು ಒಂದು ಉತ್ತಮವಂತ ಸೇವೆ ಸಲ್ಲಿಸಿದ್ದಾರೆ. ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಒಂದು ಮೇಲಿದ್ದರೆ, Ambareesh ಅವರು Vishnuvardhan ಅವರ ವ್ಯಕ್ತಿತ್ವ ಇನ್ನೊಂದು ಲೆವೆಲ್ನಲ್ಲಿ ಇರ್ತಕ್ಕಂಥದ್ದು. ಅವ್ರ 3 ಜನದ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಏನಿದೆ, ಅದನ್ನು ಗೌರವಿಸ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಇದೆ. ನನಗೇನು ವೈಯಕ್ತಿಕವಾಗಿ ಯಾರ ಮೇಲೂ ಯಾವುದೇ ರೀತಿಯ ದ್ವೇಷವಾಗಲಿ, ಯಾರಿಗಾದರೂ ಅಗೌರವ ಸಲ್ಲಿಸಬೇಕು ಅನ್ನೋದೇನಿಲ್ಲ. ಅವ್ರನ್ನೂ ಹತ್ರದಿಂದ ನಾನು ನೋಡಿರ್ತಕ್ಕಂಥವನೇ. ಒಂದು ಬಾರಿ ಪ್ರಧಾನಮಂತ್ರಿಗಳ ಮನೆಯಲ್ಲಿ Ambareesh ಅಣ್ಣ ಅವರು, ನಾನು, Vishnuvardhan ಅವರು ಒಟ್ಟಿಗೆ ಊಟ ಮಾಡಿದ್ದೇವೆ. ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ 3 ಜನ ಒಂದೇ ವಿಮಾನದಲ್ಲಿ ಹೋದ್ರು. 3 ಜನ ಒಟ್ಟಿಗೆ ಪ್ರಧಾನಮಂತ್ರಿಗಳ ಮನೆಯಲ್ಲೇ ಊಟ ಮಾಡೋದು. ಅದೆಲ್ಲ ನನ್ನ ಹೃದಯದಲ್ಲಿ ಇನ್ನೂ ನೆನಪಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಫಿಲಂ ಸಿಟಿ ಬಗ್ಗೆ ಸಿದ್ದರಾಮಯ್ಯವ್ರ ಹತ್ರ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರನ್ನು ಕಿವಿಯಲ್ಲಿ ಹೇಳಿದ್ರು, ಮೈಸೂರಿನಲ್ಲಿ ಘೋಷಣೆ ಮಾಡೋಕೆ ಹೇಳಿ ಮುಖ್ಯಮಂತ್ರಿಗಳಿಗೆ. ಸಿದ್ದರಾಮಯ್ಯವ್ರು ಮಾಡಿದ್ಮೇಲೆ ನಾವು ತೆಗಿಯೋಕ್ಕಾಗಲ್ಲ. ಅದರಿಂದ ಮೈಸೂರಿನಲ್ಲಿ ಫಿಲಂ ಸಿಟಿ ಮಾಡೋಣ, ರಾಮನಗರದಲ್ಲಿ ಫಿಲಂ ಯೂನಿವರ್ಸಿಟಿ ಮಾಡಬೇಕು ಅಂತಕ್ಕಂಥದ್ದಿದೆ. ರಾಮನಗರದ ನನ್ನ ದೂರಾಲೋಚನೆ ಬಹಳ ಒಂದು ದೊಡ್ಡ ಮಟ್ಟದ ಒಂದು ಕನಸಿದೆ ಚಿತ್ರರಂಗದ ಬಗ್ಗೆ. ಕೆಲವು ಟೆಕ್ನಿಕಲಿ ಯಾವ ರೀತಿಯಲ್ಲಿ ಇವತ್ತು ತಾಂತ್ರಿಕರನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ಆ ಒಂದು ಯೂನಿವರ್ಸಿಟಿ ಮಾಡಬೇಕು ಅಂತಕ್ಕಂಥದ್ದೇನಿದೆ. ಇವತ್ತು ಸಿದ್ದರಾಮಣ್ಣ ಅವರು ಪ್ರೀತಿಯಿಂದ 106 ಎಕರೆ ಭೂಮಿಯನ್ನು ಅವ್ರ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ, ಚಿತ್ರನಗರಿ ಮಾಡಬೇಕು ಅಂತೇಳಿ. ಅದಕ್ಕೂ ಚಾಲನೆ ಕೊಡೋಣ. ರಾಮನಗರದಲ್ಲಿ ಯೂನಿವರ್ಸಿಟಿ ಮುಖಾಂತರ ಈ ನಾಡಿನ ಹಲವಾರು ಯುವಕರಿಗೆ ತಾಂತ್ರಿಕತೆಯಲ್ಲಿ ಬೇರೆ ಭಾಷೆಗಳಿಗೆ ಸರಿಸಮನಾಗಿ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲವು ಯೋಜನೆಗಳನ್ನು ತರಬೇಕು ಅಂತ ಇದ್ದೇವೆ. Ambareesh ಅವರ ಹೆಸರನ್ನೂ ಇಡೋಣ, ಡಾಕ್ಟರ್ ರಾಜ್ಕುಮಾರ್ ಹೆಸರನ್ನೂ ಇವತ್ತು ಈ ಚಿತ್ರರಂಗದ ಕೊಡುಗೆ ಏನಿದೆ ಕೊಟ್ಟಿರ್ತಕ್ಕಂಥದ್ದು, Vishnuvardhan ಹೆಸರಿಗೂ ಇವತ್ತು ಉತ್ತಮ ಅಂತ ರೀತಿಯಲ್ಲಿ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಸರ್ಕಾರದ ಮುಖಾಂತರ ಅಂತಕ್ಕಂಥ ಮಾತನ್ನು ಹೇಳಿ, ಕೊನೆಯದಾಗಿ ಮತ್ತೊಮ್ಮೆ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ ನನ್ನ 2 ಶ್ರದ್ಧಾಂಜಲಿಯ ನುಡಿಗಳನ್ನು ಇವತ್ತು ನುಡಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಮತ್ತೆ ನಾನು ಒಂದು ಎಲ್ಲರೂ ಇಲ್ಲೇನು ಸೇರಿದ್ದೀರಿ, ಕಾರ್ಯಕ್ರಮ ಮುಂದುವರಿತದೆ, ಇನ್ನೂ ಹಲವಾರು ನಮ್ಮ ಹಿರಿಯ ಕಲಾವಿದರೆಲ್ಲರೂ ಮಾತನಾಡ್ತಾರೆ. ತಾವೆಲ್ಲ.